ತಾವು
ಜಿ ಟಿ ದೇವೇಗೌಡ ಅವರು ಕೂಡ ಹೇಳ್ತಾರೆ ಸರ್.
ನೋಡಿ, ರಾಜೀನಾಮೆ ಆಗ್ರಹ ಮಾಡಿ ಮಾಡಿ ಎಲ್ರಿಗೂ ಸಾಕಾಗೋಗಿದೆ. ಇವತ್ತು ಜನಾರ್ದನ್ ರೆಡ್ಡಿ ರಾಜೀನಾಮೆ ಕೊಡಬೇಕು, ಯಡಿಯೂರಪ್ಪ ರಾಜೀನಾಮೆ ಕೊಡಬೇಕಂದಾಗ ಲಾಲ್ ಕೃಷ್ಣ ಅದ್ವಾನಿ ಅವರು ದೆಹಲಿಯಿಂದ ಒಂದೇ ಒಂದು ಫೋನ್ ಕಾಲ್ ಮಾಡಿ ಪಕ್ಷಕ್ಕೆ ಮುಜುಗರ ಆಗಬಾರ್ದು, ತಾವು ರಾಜೀನಾಮೆ ಕೊಡಿ ಅಂತಂದರೆ ಯಡಿಯೂರಪ್ಪ ಅವರು ಮತ್ತು ನಾನು ನಮ್ಮ ಶಾಸಕರ ಜೊತೆಯಲ್ಲಿ ಸೇರಿ ಸರ್ಕಾರನೇ ವಿಸರ್ಜನೆ ಮಾಡಿ ಗವರ್ನರ್ ಹತ್ರ ಹೋಗಿ ರಾಜೀನಾಮೆ ಪತ್ರ ನಾವು ಸಮರ್ಪಣೆ ಮಾಡಿದ್ದೀವಿ. ಆದರೆ ಸಿದ್ದರಾಮಯ್ಯ ಅವರು ಏನು ಮಾತಿದ್ರೆ ನಾಚಿಕೆ, ಮಾನ, ಮರ್ಯಾದೆ, ಲಜ್ಜೆಗೆಟ್ಟೆ ಅಂತಾರಲ್ಲ, ಅದೆಲ್ಲವುದನ್ನು ಮೀರಿದ ಅತ್ಯಂತ ನೀಚ ರಾಜಕಾರಣಿ ಇವತ್ತು ಸಿದ್ದರಾಮಯ್ಯ ಅವರು ಅಂತೇಳಿ ಅವರು ಪ್ರೂವ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅವ್ರನ್ನ ನಾವು ರಾಜೀನಾಮೆ ಕೇಳೋದಲ್ಲ, ಈ ರಾಜ್ಯದ ಜನರೇ ಅವ್ರನ್ನ ಕೆಳಗಿಳಿಸ್ತಾರೆ ಅಷ್ಟೆ.
ಸರ್, ಈಗ ಬಳ್ಳಾರಿಗೆ ಬಂದಿದ್ದಾರೆ ಕೊನೆ ಸರ್, ಕೊನೆದು ಈಗ ಬಳ್ಳಾರಿಗೆ ಬಂದಿದ್ದಾರೆ, ಮುಂದೆ ನಾಳೆ ಏನೇನು ಕಾರ್ಯಕ್ರಮಗಳು ಏನು?
ಸರ್, ಇವತ್ತಿನ ಕಾರ್ಯಕ್ರಮಕ್ಕೆ ರಾಮುಲು ಅವರು ಕೂಡ ಗೈರಾಗಿದ್ದಾರೆ ಸರ್.
ಸರ್, ನಾನು ನಾಳೆ ಬೆಳಿಗ್ಗೆ ನಾಳೆ ಬೆಳಿಗ್ಗೆ ನಾನು ಸಂಡೂರು ಕುಮಾರಸ್ವಾಮಿ ದರ್ಶನಕ್ಕೆ ಸಂಡೂರು ನಗರದಲ್ಲಿ ಒಂದು ಪಾದಯಾತ್ರೆ ಮೂಲಕ ನಾನು ದರ್ಶನ ಪಡ್ಕೊತೀನಿ. ಯಾಕೆಂದರೆ ಸುಪ್ರೀಂ ಕೋರ್ಟಲ್ಲಿ ಸೋಮವಾರ ಕುಮಾರಸ್ವಾಮಿಗೆ ಬೇಕಾಗಿರೋ ವಾರನೇ ಅದು ಆರ್ಡ್ರ್ ಆಯಿತು. ಸೊ ಆ ಕ್ಷಣದಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಂಡೆ. ಮತ್ತು ಸಂಡೂರು ಉಪಚುನಾವಣೆ ಕೂಡ ಇತ್ತು. ಹಾಗಾಗಿ ಭಗವಂತ ನನ್ನ ಯಾಕೆ ಕರೆಸ್ಕೊಂಡಿದ್ದಾನೋ ಗೊತ್ತಿಲ್ಲ, ಸೋಮವಾರನೇ ಆರ್ಡ್ರ್ ಆಗಿದೆ. ಸೊ ನಾಳೆ ನಾನು ಪಾದಯಾತ್ರೆ ಮೂಲಕ ಸಂಡೂರು ನಗರದಲ್ಲಿ ಕುಮಾರಸ್ವಾಮಿ ದೇವಸ್ಥಾನಕ್ಕೆ ದರ್ಶನ ಪಡ್ಕೊಂಡು ಅಲ್ಲಿ ಅಲ್ಲಿಂದ ನನ್ನ ಚಟುವಟಿಕೆ ನಾನು ಪ್ರಾರಂಭ ಮಾಡ್ತೀನಿ.
ಸರ್, ಇವತ್ತು ರಾಮುಲು ಅವರು ಕೂಡ ನಿಮ್ ಜೊತೆಗಿರ್ಬೇಕು ಸರ್, ಇವತ್ತು ಗೈರಾಗಿದ್ದಾರೆ, ನಿಮ್ ಸಹೋದರರ ಜೊತೆಗಿಲ್ಲ.
ನಾನು ಇಲ್ಲ, ಹಾಗೆ ಕೆಲವೊಂದು ಆರೋಗ್ಯದ ವಿಚಾರದಲ್ಲಿ ತುಂಬ ಗಂಭೀರವಾಗಿರುವಂಥ ಒಂದು ಆರೋಗ್ಯ ವಿಚಾರ ಅವ್ರಿಗೆ ಆಗಿದೆ. ಆ ವಿಷಯ ನಾನು ಮಾಧ್ಯಮಗಳ ಮೂಲಕ ನಾನು ಹೇಳೋದಕ್ಕೆ ಸ್ವಲ್ಪ ನನಗೂ ಮುಜುಗರ ಆಗುತ್ತೆ. ಆ ಸಮಯ ಬಂದಾಗ ಅದನ್ನು ನಾನು ಹೇಳ್ತೀನಿ ನಾನು. ಸೊ ಹಾಗಾಗಿ ಸಾರ್ವಜನಿಕರಲ್ಲಿ ಈ ಒತ್ತಡದಲ್ಲಿ ಅವರು ಬರೋದು ಸೂಕ್ತ ಅಲ್ಲ ಅಂತೇಳಿ ನಾನೇ ಹೇಳಿದ್ದೀನಿ. ನಾನು ತುಂಬ ತೀವ್ರವಾಗಿರುವಂಥ ಒಂದು ಆರೋಗ್ಯ ವಿಚಾರ ಇರೋ ಕಾರಣನೇ ಈ ರಶಲ್ಲಿ ಇಮ್ಯುನಿಟಿ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ನಾನು ಬೇಡ ಅಂತ ಹೇಳಿದ್ದೀನಿ ನಾನು.